ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ. ಹೆಂಗ್ ಗುಂದ್ರಮ್ಮ ಹಿಂಗೆ ನಿಂತ್ಕೊಂಡಿದ್ಯಾ?
ಲೇ ಶಿಕೋನೆ, ನಿಮ್ಮ ಅಮ್ಮನ ಕಾಣಿಸ್ತಾ ಇಲ್ಲಲ್ಲೇ ಬೆಳಗ್ಗೆಯಿಂದ, ಯಾತೋಗ್ಬಿಟ್ಲೋ ಏನೋ?
ನಮ್ಮಮ್ಮನ ಸರಸ್ವತಿ ಅವ್ರ ಮಂತಕ್ಕೆ ಹೋಗೋಳೆ ನೋಡ.
ಇಲ್ಲಲ್ಲೇ ಬಂದಿದ್ಲ ಅವಳು, ಇಲ್ಲ ಬಂದಿಲ್ಲ ಅಂತಂದ್ಲು. ತೋಟದಕ್ಕೆ ನಾವು ಹೋಗೋಳೆನಾ?
ಏ ನಾನು ನಮ್ಮ ಅಪ್ಪನ ಬರ್ತಾ ಇದ್ದೀರೆ? ಇಲ್ಲ ಇಲ್ಲ, ಇವ್ ನೋಡ್ದ ದೊಡ್ಡವನ ಹೋಗಿ ಎಂಟ್ರ ಮನೆ ಸೇರ್ಕೊಂಡು 7 ದಿನ ಆಯ್ತು, ಬನ್ನೇನಾ?
ಎಲ್ಲ ನೋಡ್ಕೊಳ್ಳಿ ಬಿಡ. ಹ್ಞೂ, ಏನು ತೋಟದಾಗ ಏನು ಕೆಲಸ ಇಲ್ಲ ಏನೂ ಇಲ್ಲ. ಅಷ್ಟು ನಿಧಾನ ಮಾತಾಡು, ಅವಳು ಕೇಳಿಸ್ಕೊಂಡ್ರೆ ಇನ್ನು ಲಬ ಲಬೋ ಅಂತಾಳೆ.
ಲೇ ಸರೋಜಿ.
ಲೇ ನಾನು ಕೇಳಿದ್ದು ಕೇಳ, ಸರೋಜಿ ಸುದ್ದಿ ನಿಂಕ್ಯಾಕ? ಎಲ್ಲ ನಿಮ್ಮ ಅಮ್ಮನ?
ಏ ನಮ್ಮ ಅಮ್ಮನಿಲ್ಲ, ಎತ್ತ ಹೋಗಿದ್ದಾಳೆ, ಬರ್ತಾಳೆ ಕಲ್ದಿರು. ದಿಗಿಲು ಬೀಳ್ಬೇಡ, ನಮ್ಮ ಅಮ್ಮನ ತಲೆ ಮೇಲೆ ಕಲ್ಲೆ ತಾಕಿದ್ರು ಸತ್ತೋಗಲ್ಲ, ಕಲ್ದಿರು. ಲೇ ಸರೋಜೆ.
ಲೇ ಸುಮ್ಮನೆ ಇರ, ಇವಾಗ ಅವಳ ಸುದ್ದಿ ಯಾಕ ನಿಂಕ?
ಏ ಬೆಳಗ್ಗೆ ಬೆಳಗ್ಗೆ ನಾವು ರೋಷನ್ ರಿಯಾಕ್ಷನ್ ಕಲ್ದಿರೋ. ಸರೋಜ ಬೈಲ್ ಬೈಲೆ.
ಯಾಕ ಶಿಕೋನೆ?
ಲೇ ಎಲ್ಲ ನಿಮ್ಮ ಯಜಮಾನು? ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ. ಎಲ್ಲೇ ನಿಮ್ಮ ಯಜಮಾನು? 7 ದಿವಸ ಆಯ್ತು 8 ಮನೆಗೆ ಹೋಗಿ ಸೇರ್ಕೊಂಬಿಟ್ಟವನೆ. ನಮ್ಮೂರು ಪಟೇಲಪ್ಪನ ಹೇಳಿದ್ನು. ಹ್ಞೂ, ಎಂಡ್ರನ ಅವ್ರ ಅತ್ತೆನ ಕರ್ಕೊಂಡು ಪಿಕ್ಚರ್ ಕೋತಾ ಇದ್ದಂತೆ, ಕಾಂತಾರ 2 ಪಿಕ್ಚರ್ಕ.
ಯಾರು ಹೇಳಿದ್ದು? ಯಾರು ಹೇಳಿದ್ದು?
ಇವಾಗ ಹೇಳಿದ್ನಲ್ಲ ಪಟೇಲಪ್ಪನು ಅಂತ.
ಲೇ ಶಿಕೋನೆ ಸುಮ್ಮನೆ ಇರ, ನಿಮ್ಮ ಅಮ್ಮನಿಲ್ಲ ನೋಡೋಗ.
ಆ ಸುಪ್ನಾತಿನ ಅವ್ರ ಅಮ್ಮನ್ನ ಇಬ್ಬರನ್ನೂ ಪಿಕ್ಚರ್ ಕರ್ಕೊಂಡೋದ್ನಂತ? ಹಾಂ, ಯಾವಾಗನಾಗ್ಲಿ ನಮ್ಮ ಅಮ್ಮನ ಇಲ್ಲಿಗೆ ಬಂದಾಗ ಕರ್ಕೊಂಡೋಗಿ ಊರಿಗೆ ಬಿಡೋ ಅಂತ ಮುಂಡೆ ಮಗನೇ ಅಂತ ನಾನಂದ್ರೆ, ಇಲ್ಲ ಇಲ್ಲ ಕೆಲಸ ಚಿಕ್ಕೋನೋತಾನೆ ಚಿಕ್ಕೋನೋತಾನೆ ಅಂತ ಹೇಳ್ತಾ ಇದ್ದಿದ್ದು ನನ್ನ ಮಗನು. ಇವತ್ತು ಅವಳನ್ನ ಇಬ್ಬರನ್ನೂ ಕರ್ಕೊಂಡೋದ್ನಂತ ಪಿಕ್ಚರ್ಕ. ಮಾನ ಮರ್ಯಾದೆ ಇಲ್ಲಂತ ಅವನ್ಕ, ಮನ್ಗೆಟ್ಟವನ್ಕ. ಬರ್ಲಿ ಬರ್ಲಿ, ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಎತ್ತುತ್ತಾ ಇಲ್ಲ.
ಫೋನ್ ಎತ್ತಾ ಇಲ್ಲ ಹಂಗಾದ್ರೆ?
ಎತ್ತುತ್ತಾ ಇಲ್ಲ, ಎತ್ತಿದ್ರೆ ಇತ್ತು ಗಾಚಾರ ಅವನ್ಕ. ಬತ್ತಾನೆ, ಎತ್ತತಾನೆ ಎತ್ತತಾನೆ. ಲೇ ಚಿಕ್ಕೋನೆ, ಎಲ್ಲೂ ಜಾಗ ಇಲ್ಲ ಅವನ್ಕ, ಇಲ್ಲಿಗೆ ಬರ್ಬೇಕು ಅವನು. ಹ್ಞೂ, ಇದೇ ಜಾಗಕ್ಕೆ ಬರಬೇಕು. ಯಾರು ಕ್ಯಾರ್ ಮಾಡೋರಿಲ್ಲ ಅವನ್ನ. ಕ್ಯಾರ್ ಮಾಡಂಗಿದ್ದಿದ್ರೆ ಇನ್ನ ನನ್ನ ಮಗನ ಎಲ್ಲೋ ಇರೋನು ರಾಗ ಮಾರದ ಮೇಲೆ. ಕ್ಯಾರ್ ಮಾಡೋರಿಲ್ಲ, ಕೆಲಸ ಮಾಡಲ್ಲ ನಿಲ್ಲೇ. ಬರ್ತಾನೆ, ಬರ್ದಿದ್ರೆ ಎತ್ತಾಳ ಗೊತ್ತಾನೆ, ಬರ್ತಾನೆ.
ಲೇ ನೀನು ಹೋಗಲ್ಲ ಪಿಕ್ಚರ್ಕ? ಫೋನ್ ಮಾಡ ನಿಮ್ಮ ಯಜಮಾನ್ಕ, ಬಂದು ಕರ್ಕೊಂಡೋಗ್ತಾನೆ ಮೂವರ್ನು.
ಲೇ ಫೋನ್ ಮಾಡ್ತಾ ಇದ್ದೀನಿ, ದೇವಸತ್ಗ ನೋಡ ಇತ್ತಣ ಫೋನು. 100 ಕಿತ್ತ ಫೋನ್ ಮಾಡಿದ್ದೀನಿ, ಫೋನೇ ಎತ್ತಿಲ್ಲ. ಹ್ಞೂ.
ಓ ಫೋನ್ ಎತ್ತಿಲ್ಲ ಹಂಗಾದ್ರೆ ಅವ್ರಿಬ್ರನ್ನೂ ಬಿಟ್ಬಿಟ್ಟು ಬಂದು ಇಲ್ಲಿ ಸುನಂದಿನ ಕರ್ಕೊಂಡು ಹೋಗಿತ್ತಾನೆ.
ಲೇ ಶಿಕೋನೆ.
ಅಯ್ಯೋ ಸುನಂದಿನ ಒಬ್ಬಳನ್ನೇ ಹಿಡ್ಕೊ ಕರ್ಕೊಂಡು ಹೋಗೋದು, ಅವ್ರ ಅಮ್ಮನೂ ಕರ್ಕೊಂಡು ಹೋಗ್ಲಿ ಬಿಡ ಚಿಕ್ಕೋನೆ, ಮುಳುಗೋಗಿರೋದೇನು?
ಹ್ಞೂ ಅದೇ ಅದೇ ಅದೇ, ಅವ್ರ ಅಮ್ಮನೂ ಕರ್ಕೊಂಡು ಹೋಗ್ಲಿ ಬಿಡು. ಹ್ಞೂ ಅದಕ್ಕೆ.
ಶಿವಪ್ಪ, ಅಂಬುಜಿ ಕಾಣಿಸ್ತಾ ಇಲ್ಲಪ್ಪ ಬೆಳಗ್ಗೆಯಿಂದ, ಎತ್ತೋದ್ಲೋ ಏನೋ ತಿಳಿತಾ ಇಲ್ಲ ನಂಕ.
ಏತೋದ್ಲು? ಸರಸ್ವತಮ್ಮನ ಮಂತಕ್ಕೆ ಏನೋ ಹೋಗಿದ್ಲ ಹಿಂಗೆ?
ಇಲ್ಲಪ್ಪ ಹೋಗಿಲ್ಲಂತೆ. ಸರಸ್ವತಿ ಬಂದಿದ್ಲು, ಇಲ್ಲ ಬಂದಿಲ್ಲ ಅಂತಂದ್ಲು. ನೋಡಪ್ಪ ಎಂಥ ಕೆಲಸ ಆಯಿತು, ಎತ್ತೋದ್ಲೋ ಏನೋ.
ಬರ್ತಾಳೆ ಹೇಳೋದಕ್ಕೆ ರಾಮನ್ ಕೇಳಬೇಕಾಗಿತ್ತು.
ಅವನು ಅದ್ಯಾವ ನಂಬಿಕೆ ಮೇಲೆ ಹೇಳ್ತಾವನೆ, ಎಲ್ಲೂ ಹೋಗಲ್ಲ ಅಂಬುಜಿ ಬರ್ತಾಳೆ, ನೀನು ದಿಗಿಲು ಬೀಳ್ಬೇಡ ಅಂತ ಹೇಳ್ತಾವನೆ.
ಮತ್ತೆ ಅವ್ನು ಹೇಳಿದ್ಮೇಲೆ ಮುಗೀತು ಬಿಡು. ನಡೀರಿ, ಟಿಫನ್ ಗಿಫನ್ ತಿನ್ನಿರಂತೆ, ಬತ್ತಾಳೆ ನಡಿ, ಎಲ್ಲೂ ಹೋಗಲ್ಲ ನಡೀರಿ. ಅಪ್ಪ.
ಏನ? ನಾನಿನ್ನ ಮರೆಯಲಾರೆ ಅಪೌ, ನಾನಿನ್ನ ಮರೆಯಲಾರೆ. ಅಯ್ಯ ತಿಕ್ಕಲ್ ನನ್ನ ಮಗನೇ, ತಿನ್ನು, ತಲೆ ಬಗ್ಸ್ಕೊಂಡು ತಿನ್ನು. ಅಪ್ಪ, ಅದೇ ದೊಡ್ಡವನು ಬಂಗಾರಮ್ಮನ್ನ ಗೀತನ ಎಲ್ಲ ಕಾಂತಾರ 2 ಪಿಕ್ಚರ್ಕ ಕರ್ಕೊಂಡೋಗ್ತಾ ಇದ್ನಂತೆ ಪಟೇಲಪ್ಪನ ಹೇಳಿದ್ದು. ಬಾಯ್ ಮುಚ್ಚ, ಹೇಳ್ಬಿಡ್ತಾನೆ ಪಟೇಲಪ್ಪನು. ಇವಾಗ ನಂಗೆ ಅಡ್ಡ ಸಿಕ್ಕಿದ್ನೋ ನಿನ್ ಕೆಲ್ ಸಿಕ್ಕಿದ್ನೋ? ಏ ಸುಮ್ಮನೆ ಸುಮ್ಮನೆ ಇರಪ್ಪ, ಸಾರ್ವಜನಿಕರು ರೇಗ್ಸಕ್ಕ ನಾನು ಹೇಳ್ತಾ ಇರೋದು. ನೀನು ಹ್ಞೂ ಹ್ಞೂ ಅನ್ನಪ್ಪ, ಹ್ಞೂ ಹ್ಞೂ ಅನ್ನು. ನಾನು ಅನ್ನಲ್ಲ. ಏ ಅನ್ನಪ್ಪ ನೀನು ಹ್ಞೂ ಹ್ಞೂ ಅಂತ. ಅಪ್ಪೋ ಅಪ್ಪ ಅನ್ನಪ್ಪ. ಲೇ ನಾನು ಅನ್ನಲ್ಲ ಹೋಗಲೇ ಅಂದಿದ್ರು ಕೇಳ್ತಾ ಬಿಡು. ಓ
ಲೇ ಬರ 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 ಬರ, ಯಾವ್ದೋ ಸಮುದ್ರದಾಗ ದೊಡ್ಡದು ಮೀನು ಕೊಚ್ಕೊಂಬಂದ್ಬಿಟ್ಟದ್. ಬರ ಬರ ಬರ, ಕೊಯ್ದ್ಬಿಟ್ಟು ಎಲ್ಲ ಬಾಗಿಲಿ ಕಣಣ. ಲೇ ಲೇ ಕಾಳ ಸಣ್ಣ ಬಿರಿನ್ ಬರ ಬರ ಬಿರಿನ, ಸಮುದ್ರದಾಗ ಯಾವ್ದೋ ದೊಡ್ಡದು ಮೀನು ಹೊಡ್ಕೊಂಬಂದ್ಬಿಟ್ಟದೆ. ಇದೇನಿದು ವಿಚಿತ್ರವಾಗದಲ್ಲ ಇದು ಮೀನು? ನಾನು ಯಾವತ್ತೂ ನೋಡೇ ಇಲ್ಲ ಇಷ್ಟು ದೊಡ್ಡ ಮೀನು. ಹಾಂ.
ಏನಿದು ಮೀನೇ?
ಹೂನೆ ಗುಂಡಿ, ನೋಡು ಮೀನು ಹೆಂಗದೆ ನೋಡ. ನೀನು ಯಾವತ್ತನ ನೋಡಿದ್ದ?
ಇಲ್ಲ, ನಾನು ನೋಡಿಲ್ಲ.
ಗುಂಡಿ, ಇದ್ಯಾವುದೋ ರಾಜರ ಮೀನು ಇದ್ದಂಗದೆ ಗುಂಡಿ. ನೋಡು, ಕತ್ತಾಗ ಸರ ಹಾಕೊಂಡದೆ. ಓಹೋ, ನಮ್ಮಂಗೆ ಅದಲ್ಲ ಗುಂಡಿ ಇದು.
ಸಮುದ್ರದಾಗ ನಮಗ್ ಕಾಣದೇ ಇರೋ ಚಿತ್ರ ವಿಚಿತ್ರ ಮೀನುಗಳಿರ್ತವಂತೆ. ಹ್ಞೂ, ಹೇಳ್ತಾರಲ್ಲ. ಆ.
ಏನು ಸಮುದ್ರ ಅಂದ್ರೆ ಏನು ಚಿಕ್ಕಗಾದ? ಹಾಂ, ನಾಲ್ಕು ಭಾಗ ಇದ್ರೆ ಮೂರು ಭಾಗ ನೀರು, ಮೂರು ಭಾಗ ಬರೀ ಭೂಮಿನೇ ಇರೋದು. ಎಂತೆಂಥ ವಿಚಿತ್ರ ಪ್ರಾಣಿಗಳಿರ್ತಾವೋ ಏನು ಕತೆನೋ. ಹಾಂ.
ಅದೇ ಅದೇ.
ಓಹೋ, ಏನಪ್ಪ ಏನಮ್ಮ, ಇಷ್ಟು ದೊಡ್ಡ ಮೀನು ಬಂದ್ಬಿಟ್ಟದೆ.
ನೋಡೆ, ನಮ್ಮ ಜೀವಮಾನದಾಗೆ ನೋಡಿರಿಲ್ಲ ಇಷ್ಟು ದೊಡ್ಡ ಮೀನ್ನ. ಹೋಗೆ ಬಿರಿನಾ, ಅದೊಂದು ಕಡ್ಡಿ ಎತ್ಕೊಂಬೋಗು. ಕಡ್ಡಿ ಎತ್ಕೊಂಬಂದು ತಿವಿಯನ ಬದುಕೋದೋ ಸತ್ತೋಗೋದೋ ನೋಡೋಣ.
ಇರಮ್ಮ, ಎತ್ಕೊಂಡ್ ಬರ್ತೀನಿ ನಾನೇ.
ಸತ್ತೋಗದಂತೀಯ ಮೀನು?
ಅದೇ ನೋಡೋಣ ಇರು, ಅವಳು ಎತ್ಕೊಂಬರ್ಲಿ ಕಡ್ಡಿ.
ಅಪ್ಪ, ಈ ಕಡೆಗೆ ಬಾಪ.
ತಿವಿ ತಿವಿ.
ಇರು, ತಿವಿತಾ ಇದ್ದೀನಿ. ಎಷ್ಟು ದೊಡ್ಡ ಮೀನು! ಅಯ್ಯಪ್ಪ, ಇದ್ಯಾರು ಹಿಂಗೆ ತಿವಿತಾವ್ರೆ? ಏನಿದೆ? ಲೇ ಜಾನಕಿ, ಲೇ ತರಿಕೆ, ಏನಿದು? ಬಟ್ಟೆಗಳ ಪಿನ್ನಾಗಿನ ಹಾಕಿದ್ದೇನೆ. ಹಾ, ಈ ಆಳಾದವಳು ನಮ್ಮ ಜಾನಕಿ ಅವಳೆಲ್ಲ ಸರಿ ಇಲ್ಲ ಅವಳು. ಥ, ನೋಡ, ಬಟ್ಟೆಗ್ಲಾಗ ಪಿನ್ನಿಗಳು ಹಾಕಿರ್ತಾಳೆ, ಚುಚ್ಕಂತ ನೋಡು. ಅಪ್ಪ, ಬದ್ಕದ್ ಬದ್ಕದ್ ಮೀನು. ಹ್ಞೂ, ಮಾತಾಡ್ತದ್ ನೋಡು.
ಓಹೋ, ಎಂಥ ವಿಚಿತ್ರ ಮೀನಮ್ಮ, ಮೀನು ಮಾತಾಡ್ತಾ ಇದ. ಲೇ ಗುಂಡಿ, ಬಾರೆ ಈ ಕಡೆಕ, ಈ ಕಡೆಗೆ ಬಾರೆ.
ಎಷ್ಟೊತ್ತಾಗೋಗೈತೆ ನೋಡು, ಯಾರು ಎಬ್ಬರ್ಸೇ ಇಲ್ಲ ನನ್ನನ್ನು. ಹ್ಞೂ, ಎದ್ದೇಳ ಅಂತೇಳಪ್ಪ. ಅಯ್ಯೋ, ಇದೇನಿದು? ಇದು ನಮ್ಮ ಮನೆನೇ? ಹಾಂ, ಇದೇನು ಮನೆಗೆ ಚಿಕ್ಕ ಚಿಕ್ಕಗಾವೆ? ಇದೇನು ಬೆಟ್ಟ ಗುಟ್ಟುಗಳು? ಇದೇನು ಸಮುದ್ರ ನೀರು? ಎಲ್ಲಿಗೆ ಬಂದಿದ್ದೀನಿ ನಾನು? ಕನ್ಸ್ಗಿನ್ಸ್ ಕಾಣ್ತಾ ಇದ್ದೀನ ಹೆಂಗೆ? ಮಾವು ಮಾವು, ಅದ್ಯಾರು ನನ್ನ ಮೋ ಮೋದ್ ಕೂಗ್ತಾವ್ರೆ? ಯಾರೂ ಇಲ್ಲ. ಮೋ ಮೋದ್ ಕೂಗ್ತಾವ್ರೆ ನೋಡತ್ತ. ಅಯ್ಯಪ್ಪ, ಇದೇನಿದು ಚುಚ್ಚುತ್ತಾ ಇರೋದು? ಮಾವು ಮಾವು, ಇಲ್ಲ ನೋಡಿ, ಇಲ್ಲ ನೋಡಿ ನಾವು. ಲೇ ಜಾಗ್ವಾರು, ಅದ್ಯಾಕೆ ಸೀಮೆ ಸೀಮೆ ಇದ್ದಂಗಿದ್ಯಾ? ಅಕ್ಕ, ಲೇ ಅಕ್ಕ, ಲೇ ಅಕ್ಕನೂ ಇಲ್ಲ ಪಕ್ಕನೂ ಇಲ್ಲ. ಯಾರು ನೀನು? ಆ ಯಾರು ನೀನು? ಮೀನ್ ತಾನೇ ನೀನು? ಆ ಸಮುದ್ರದಾಗಿಂದ ಕೊಚ್ಕೊಂಬಂದು ಇಲ್ಲಿ ಬಿದ್ದಿರೋ ತಾನೇ? ಅಯ್ಯೋ, ನಾನು ಮೀನ್ ಅಲ್ಲೇ ಲೇ ಅಂಬುಜಿಲೇ. ಅಕ್ಕ, ನಾನಕ್ಕ ಅಂಬುಜಿ. ಕೌ ಮಾತಾಡಕ್ಕ. ಯಾಕಕ್ಕ ಇಷ್ಟೇ ಇಷ್ಟ ಆಗೋಗ್ಬಿಟ್ಟಿದ್ಯಾ? ಏನಾಯ್ತಕ್ಕ?
ಲೇ ಗುಂಡಿ, ಯಾರ ಅಮ್ಮನು?
ಯಾರಪ್ಪ ನಂಗೂ ತಿಳಿದ್ವಾ.
ಈ ಮುದುಕನು ಸ್ನೇಹಿ ಅವ್ರ ಮಾವನಲ್ಲ. ಪಾ ಏನಪ್ಪ ಬಿಗ್ಗಪ್ಪ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಬೀಗಪ್ಪ. ಆ
ಅಯ್ಯಮ್ಮ ನೀನು ಮಾತಾಡಿಸ್ತಾವಳು ನೋಡು.
ಅಕ್ಕ, ಅದೇನು ಆಯಪ್ಪನ ಜೊತೆಗೆ ಮಾತಾಡ್ತಾ ಇದೀಯಾ?
ಹೋ, ನಾವಿಬ್ರು ಗಂಡ ಹೆಂಡ್ತಿ.
ಏನು? ಹ್ಞೂ, ನಮ್ಮ ಅಪ್ಪನ ಹೆಸರು ಗುಂಡುನು, ನಮ್ಮ ಅಮ್ಮನ ಹೆಸರು ಗುಂಡಿ. ಹ್ಞೂ, ಅವರಿಬ್ಬರು ಮಗಳೇ ನಾನು. ಹಾ ಲೇ ಜಾಗ್ವಾರು, ಲೇ ಏನ್ರ ಇದು? ಲೇ ಯಾಕೆ ಹಿಂಗಾಗೋಯ್ತು? ಹೌದು, ನಮ್ಮ ಯಜಮಾನು ಗೌರಿ ಎತ್ತಿದ್ರು. ಎತ್ತೋಗ್ರಪ್ಪ. ಹಾಂ, ಅವರು ಅವರೇ ಇಲ್ಲೇ, ಇವರೆಲ್ಲ ಅವ್ರು ಅನ್ನೋ ಪಟ್ಟಿಗೆ ನಮ್ಮ ಯಜಮಾನು ಗೌರಿ ಇದ್ದೇ ಇರ್ತಾರೆ. ಹಾಂ
ಅಯ್ಯ ಹೋಗು, ಎಷ್ಟು ಹೊತ್ತಂತ. ಆ ಮೀನು ನೀರಾಗಿದ್ರೆ ಬದುಕಿರ್ತದೆ, ಈಚೆಗೆ ಬಂದರೆ ಸತ್ತೋದದೆ. ಆ ಸುಮ್ಮನೆ ಒದ್ಲಾಡ್ತದೆ. ಹೋಗು ಹೋಗು. ಅವ್ರು ಕೇಳ್ಬಿಟ್ಟು ಚಾಕು ಮಚ್ಚು ಇದು ಅದೇನದು ರಂಪ ಎತ್ಕೊಂಬೋಗ್ರಿ. ಕೊಯ್ದ್ಬಿಟ್ಟತ್ತ ಎಲ್ಲರಿಗೂ ಹಂಚ್ಬಿಟ್ಟು ಸಾರು ಮಾಡ್ಕೊಂಡು ತಿನ್ನೋಣ. ಸತ್ತೋದ್ಮೇಲೆ ಏನು ಚೆನ್ನಾಗಿರ್ತದೆ ಮೀನು.
ಅಕ್ಕ, ಯಾರನ್ನ ಕೊಯ್ಯೋದು? ನಿನ್ನ ನಿನ್ನ ನೀನು ಮೀನು ಮೀನು. ಅದಕ್ಕೆ ಕೊಯ್ದ್ಬಿಟ್ಟು ನಮ್ಮ ಅಟ್ಟಿಗ್ಳವ್ರಿಗೆಲ್ಲ ಹಂಚ್ತೀರಿ, ಹಂಚ್ಕೊಂಡು ಸಾರು ಮಾಡ್ಕೊಂಡು ತಿನ್ನೋದು. ನನ್ನ ಕೊಯ್ದ್ಬಿಟ್ಟು ನೀವೆಲ್ಲ ಹಂಚ್ಕೊಂಡು ತಿಂತೀರಿ. ನಾನು ಮೀನಲ್ಲೇ ಅಮ್ಮ ಅಂಬೂಜಿಲೆ. ಅಯ್ಯೋ, ಇವ್ರ ಮಕ್ಕಳು ಮುಚ್ಚೋಗ ನನ್ನನ್ನು ಕೊಯ್ತಾರಂತೆ ನೋಡಿ. ಇವ್ರಿಗೇನು ಬರ್ಬಾರ್ದು ಬಂದಿರೋದು. ಅಯ್ಯೋ, ಏನಪ್ಪ ಇದು?
ರಾಣಿ,
ರಾಣಿ, ಅಯ್ಯೋ ನಮ್ಮ ದೊಡ್ಡನ. ಲೇ ದೊಡ್ಡನೇ ರಾಜ. ಹಾ ಲೇ ಲೇ ಲೇ, ಲೇ ಮೊನ್ನೆ ಎಲ್ಲ ಉಗ್ದಿದ್ದೀನಲ್ಲೇ ನಿಂಗೆ ತುಬುಕ್ ತುಬುಕ್ಕನಂತ. ತಿರ್ಗಾ ನನ್ನ ಮಗನ ಸುದ್ದಿಗೆ ಬಂದಿದೆಯಲ್ಲ ನೀನು. ಯಾವಳ ಸುನಂದಿ ಪರ್ಕೆ ಪರ್ಕೆಟ್ಗೆ ಬೀಳ್ತಾವಲ್ಲ ನಿಂಗೆ. ನ್ಯಾಯ ಪಂಚಾಯತಿ ಮಾಡ್ತೀನಿ ಲೇ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಮಗನ ಜೊತೆಗೆ ಯಾಕೆ ಮಾತಾಡ್ತಾ ಇದೀಯ ನೀನು? ಲೇ ಯಾವನ ಅವ್ನು ದೊಡ್ಡನ, ನೀನು ಎಂಡ್ರು ನೋಡ್ಕೊಂಡ್ ಬರ್ತೀನಿ ಅಂತ ಹೋಗ್ಬಿಟ್ಟು 2 ದಿನ ಆಯ್ತು. ಅಲ್ಲೇ ಇದೆಯಾ ಅಂತ ನಾನು ಅನ್ಕೊಂಡ್ರೆ ಇವಳು ಕರ್ಕೊಂಡು ಇಲ್ಲಿ ಕೂಡ ಬಂದಿದ್ಯಾ? ನಡಿಯ ಮನೆಕ, ನಡಿಯ ಮನೆಕ.
ಎಲ್ಲಿ ಓಡುವೆ ಬೆಳ್ಳಿ ಮೋಡವೇ.
ರಾಜ ರಾಜ, ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡನಾಗಿರ್ಬೇಕು ರಾಜ.
ಹೌದು ರಾಣಿ, ನನಗೂ ಅದೇ ಆಸೆ. ಏಳೇಳು ಜನ್ಮಕ್ಕೂ ನೀನೇ ನನಗೆ ಹೆಂಡತಿ ಆಗಿರ್ಬೇಕು ಅಂತ ಆಸೆ.
ಗಾಸರನೇ ಬಿಡಿಸ್ಬಿಡ್ತೀನಿ ಇಬ್ಬರಿಗೂ, ಚಳಿ ಜನನೇ ಬಿಡಿಸ್ಬಿಡ್ತೀನಿ. ಯಾವನವನ? ಲೇ ದೊಡ್ಡನೇ ದೊಡ್ಡನೇ.
ಲೇ ರಾಜಾ.
ಏನಪ್ಪ?
ಅಯ್ಯೋ ಪಾಪಿ, ಅದ್ಯಾಕೋ ಅವನ್ನ ಅಪ್ಪ ಅಂತ ಇದೆಯಾ? ಅವನು ಸ್ನೇಹಿಯವರ ಮಾವನು ಮಾವನ್ ಮಾವನು ಅವರು ನಮ್ಮ ಬೀಗರಾಗ್ಬೇಕು.
ಲೇ ಅದ್ಯಾವ್ದೋ ಮೀನು ಸಿಕ್ಕೈತೆ ನೋಡ. ಮೀನು ದೊಡ್ಡದಾಗಿ ಐತೆ. ಎಲ್ಲ ಕಟ್ ಮಾಡಿಬಿಟ್ಟು ಮನೆಗಳವ್ರಿಗೆಲ್ಲ ಹಂಚ್ಬಿಟ್ರೆ ನಿನ್ ಸತ್ಕೀತ್ ಹೋದ್ರೆ ವೇಸ್ಟ್ ಆಗ್ಬಿಡ್ತೈತೆ.
ಹ್ಞೂ ಸರಿ ನಮ್ಮ, ಆಯಿತು.
ಲೇ ನಾನು ನಿಮ್ಮ ಅಮ್ಮನು, ನಿಮ್ಮ ದೊಡ್ಡಮ್ಮನಲ್ಲ ನಿಮ್ಮ ಅಮ್ಮನು. ನಿನ್ ಕಿವಿಗೆ ಬಿಸಿ ಅಲ್ಲ ಯಾಕ?
ಓ, ಮೀನು ಯಾವುದು ಬಲ್ ಜೋರ್ಗದ.
ಅದಕ್ಕೆ ಹೇಳ್ತಾ ಇರೋದು, ಬದುಕಿದ್ದಂಗೆ ಕೊಯ್ದಾಕ್ಬೇಕು, ಆ ರುಚಿ ಸಿಗ್ತದೆ, ಇಲ್ಲ ಅಂತಂದ್ರೆ ಸಿಕ್ಕಲ್ಲ.
ಲೇ ಬೋರ್ಗ, ಬಾಯಿ ಮುಚ್ಕೊಂಡು ಕೂತ್ಕೊಳ, ಎದ್ರ ತುಳ್ದಾಕ್ಬಿಡ್ತೀನಿ ನೋಡ್ಕ.
ಲೇ ಲೇ, ತಿವಿ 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 ಹೊಟ್ಟೆಕ.
ತಿಳಿದ್ಬಿಡ್ಲಾ?
ಹ್ಞೂ, ತಿವಿ ತಿವಿ ತಿವಿ.
ನೋಡ ದೊಡ್ಡನೆ, ಮಾನವಾಗಿ ಹೇಳ್ತಾ ಇದ್ದೀನಿ, ಆ ಸುನಂದಿನ ಬಿಟ್ಬಿಟ್ಟು ಮನೆಗೆ ನಡಿ. ಆ ಸುನಂದಿ ಸರಿ ಇಲ್ಲ, ಅವಳ ಸವಾಸ ಸವಾಸ ಅಲ್ಲ, ನಾನು ಹೇಳ್ದ ಮಾತು ಕೇಳುವ.
ಏನಪ್ಪ, ಮೀನೇನೋ ಹೇಳ್ತಾ ಇದೆ?
ಅದೇನೋ ಅವ್ರ ಭಾಷೆ ಯಾರು ಅರ್ಥ ಆಗ್ತದ? ನಡಿಯ ನಡಿಯ, ಇಟ್ಕೊಳ, ಹಗ್ಗಗ್ಲಾಕ್ರ ಹೇಳಿರ, ಕದ್ಕಾಕ್ ಹೇಳಿರ, ಫಸ್ಟ್ ಕತ್ತು ಬಿಗಿರೆ.
ಅಯ್ಯೋ, ಏನಪ್ಪ ಇವರು, ಏನಿದು ವಿಚಿತ್ರ? ಇವ್ರು ನೋಡಿದ್ರೆ ಇಷ್ಟಿಷ್ಟೇ ಅವರೇ, ನಾನು ಮಾತಾಡೋದು ಏನು ಕೇಳಿಸ್ತಾ ಇಲ್ಲ. ಹೌದು, ನಮ್ಮ ಯಜಮಾನನು ಗೌರಿ ಎಲ್ಲವ್ರೆ? ಹಾಂ, ಫಸ್ಟ್ ಅವರಿಬ್ರು ಎಲ್ಲವ್ರೆ ನೋಡಬೇಕು. ಹ್ಞೂ, ನೋಡಬೇಕು ಅವರಿಬ್ರು ಎಲ್ಲವ್ರೆ ಅಂತ. ಪೋ ಗುಂಡಪ್ಪ, ಈ ಊರು ಶಾನ್ ಬಗ್ರಿ ಎಲ್ಲೇ?
ಅವರೇ ಅವರೇ.
ಎಲ್ಲಿರೋದು ಅವ್ರ ಮನೆ?
ಇಲ್ಲ ಇಲ್ಲ, ಇದೇ ಊರಾಗೆ ಇರೋದು.
ಯಾಕಂತ ತೋರಿಸ್ಬೇಕಲ್ಲ.
ಆ ಶಾನ್ ಬಗ್ರ ಹತ್ರ ಏನು ಕೆಲಸ ನಿಂಕ? ಏನು ಕೆಲಸ ಹೇಳ?
ಅಪ್ಪ, ಹಗ್ಗ ಹಾಕ್ಲೇನಪ್ಪ ಕತ್ಕ?
ಹಾಕೋ, ಕೇಳ್ತಾ ಇದ್ದೀನಾ, ಹಾಕೋ.
ದೊಡ್ಡನೆ, ನಾನು ನಿಮ್ಮ ಅಮ್ಮನಲ್ಲೇ, ನನ್ನನ್ನೇ ಸಾಯಿಸ್ತೀಯನ ನೀನು? ನಾನು ನಿಮ್ಮ ಅಮ್ಮನ ರಜಾ ಹೋಗಿ ಎತ್ಕೊಂಬ ಹೋಗುವ.
ಆಯ್ತು ರಾಣಿ.